ಏಯ್ ಎದ್ದೇಳು, ನೀನು ಹೊರಡು.
ಹಾಂ, ಯಾಕೆ ಪಪ್ಪಿ?
ಹೇಳಿದ್ರೆ ಕೇಳೋದಿಲ್ಲ ನೀನು. ಅದೇ ಬೇಕು ಅದೇ ಬೇಕು ಅಂದರೆ ಏನರ್ಥ? ಅದು ನನ್ನಿಂದ ಆಗಲ್ಲ.
ಪಪ್ಪಿ ಎಕ್ಸ್ಟ್ರಾ ದುಡ್ಡು ಕೊಡ್ತೀನಿ ಪಪ್ಪಿ,
ನೀನು ದುಡ್ಡು ಕೊಟ್ಟರೆ ಏನು ಬೇಕಾದ್ರೂ ಮಾಡೋಕ್ಕಾಗತ್ತಾ? ಅದು ನನ್ನಿಂದ ಮಾಡೋಕ್ಕಾಗಲ್ಲ.
ಎಕ್ಸ್ಟ್ರಾ ಸಾವಿರ ರೂಪಾಯಿ ಕೊಡ್ತೀನಿ ಪಪ್ಪಿ.
ನೀನು ಸಾವಿರ ರೂಪಾಯಿ ಅಲ್ಲ, ಐದು ಸಾವಿರ ರೂಪಾಯಿ ಕೊಟ್ರು ನನ್ನಿಂದ ಮಾಡೋಕ್ಕಾಗಲ್ಲ. ಯಾಕೆ ನಿನ್ಗೆ ಅದರಲ್ಲೇ ಸುಖ ಸಿಗತ್ತಾ? ಬೇರೆ ಯಾವುದ್ರಲ್ಲೂ ಸಿಗೋದಿಲ್ವಾ?
ಆದ್ರೂ ಅದು ಬೇಕು ಅನಿಸುತ್ತೆ.
ನಿನ್ನ ಹೆಂಡತಿ ಹತ್ರ ಹೋಗಿ ಕೇಳಯ್ಯ.
ಅವಳು ಒಪ್ಕೊಳ್ಳಿಲ್ಲ ಅಂತ ತಾನೇ ನಾನು ನಿನ್ನ ಕೇಳ್ತಾ ಇದ್ದೀನಿ.
ನಿನ್ನ ಹೆಂಡತಿ ಥರ ನಾನು ಒಂದು ಹೆಣ್ಣೆ ಅಲ್ವಾ? ನನ್ನಿಂದ ಅದಾಗೋಲ್ಲ, ನೀನು ಹೊರಡು.
ಏನು ಪಪ್ಪಿ ತುಂಬ ಬಿಲ್ಡಪ್ ಕೊಡ್ತಿದ್ಯಾ? ನಾನು ನಿನ್ನ ರೆಗ್ಯುಲರ್ ಕಸ್ಟಮರ್ ತಾನೇ.
ನೀನಿನ್ ಮೇಲೆ ಬರಲೇ ಬೇಡ.
ಸೆಂದಿಲ್ಗೆ ಮಾತ್ರ ಎಲ್ಲ ಮಾಡ್ತೀಯಾ, ನನಗೆ ಯಾಕೆ ಬೇಡ ಅಂತೀಯಾ?
ಯಾವ ಸೆಂದಿಲ್?
ಅದೇ ಈ ಬಿಲ್ ವರ್ಕ್ ಮಾಡ್ತಾನಲ್ಲ. ಇವತ್ತು ಇಬ್ಬರು ಜೊತೆಲೇ ಗುಂಡಾಕಿದ್ವಿ. ಅವನೇ ಹೇಳ್ದ ಪಪ್ಪಿನ ಕೇಳು ಕೊಡ್ತಾಳೆ ಅಂತ. ಏನು ಪಪ್ಪಿ ಸೆಂದಿಲ್ ಕೊಡ್ತೀಯಾ, ನನಗಿಲ್ಲ ಅಂತೀಯಾ?
ಅವನ್ನ ನಾನು love ಮಾಡ್ತಾ ಇದ್ದೀನಿ.
ಹಾಂ, ಏನು ಪಪ್ಪಿ ನಿನಗೆ ಯಾಕೆ love ಗಿವೆಲ್ಲ? ಹಾಂ
ಯಾಕೆ ನನಗೆ ಮನ್ಸಿರಲ್ವಾ? ನಾನು ಯಾರನ್ನೂ ಪ್ರೀತಿಸ್ಬಾರ್ದಾ? ನಾನು love ಮಾಡ್ತೀಯಲ್ಲ, ಬರೋರ್ಗೂ ನನಗೂ ಏನು ವ್ಯತ್ಯಾಸ ಅಂತ ಸೆಂದಿಲ್ ಕೇಳ್ದ. ಆದ್ರಿಂದ ಯಾರಿಗೂ ಮಾಡದೇ ಇರೋ ಒಂದನ್ನು ಅವನಿಗೆ ಮಾತ್ರ ಮಾಡಿದೆ. ಮನಸ್ಸಿನಲ್ಲಿರೋ ಪ್ರೀತಿನ ಮೈ ಮೂಲಕ ತಾನೇ ತೋರ್ಸೋಕ್ಕಾಗೋದು. ನನಗೆ ಗೊತ್ತಿರೋದು ಅದೇನೆ.
ಹ್ಞೂ ನೀನು ಇಷ್ಟು ಫೀಲಿಂಗಲ್ಲಿದೆಯಾ, ಆದರೆ ಆ ಸಂದಿಲು ನೀನು ಮಾಡಿದೀನಿ ಎಲ್ಲರ ಹತ್ರನೂ ಹೇಳ್ಕೊಂಬರ್ತಿದ್ದಾನೆ.
ಹೇಳ್ಕೊಂಡು ಹೋಗ್ಲಿ ಬಿಡು. ಅವ್ನು ನಾನು love ಮಾಡ್ತಾ ಇದ್ದೀನಿ ಅಂತ ಸುಳ್ಳು ಹೇಳ್ತಿದ್ದಾನೆ ಅಂತ ಗೊತ್ತು. ಗೊತ್ತಿದ್ದು ಮೋಸ ಹೋಗ್ತಾ ಇದ್ದೀನಿ.
ಪಪ್ಪಿ ಇನ್ನೊಂದು ಸಾರಿ.
ದೇವರಾಣೆ ಆಗೋದಿಲ್ಲ. ನನ್ನ ಪ್ರಕಾರ ನಾನು ಸೆಂದಿಲ್ನ love ಮಾಡ್ತಾ ಇದ್ದೀನಿ. ನನ್ನ ಲವ್ವರ್ಗೆ ಅಂತ ನಾನು ಇಟ್ಕೊಂಡಿರೋದು ಅದೊಂದೇ ವಿಷಯ. ಪ್ಲೀಸ್.
ಏ ಏ ಪಪ್ಪಿ ಯಾಕೆ ಕೈ ಎತ್ತಿ ಮುಗಿತಿದ್ಯಾ? ಹೋಗ್ಲಿ ಬಿಡು, ಇನ್ಮೇಲೆ ಆ ವಿಷಯ ನಿನ್ನ ಹತ್ರ ಕೇಳೋಕ್ಕೆ ಹೋಗಲ್ಲ.
Thanks.
ಪಾಪೆ, ನೀವು ಮಾತ್ರ ಸಾವಿರ ಜನದಲ್ಲಿ ಒಬ್ಬಳು ಅನ್ನೋದು ನಿಜ. ನೀನು ಎಣ್ಣೆ ಹೊಡಿದ್ಯಾ ಪಪ್ಪಿ?
ಯಾವಾಗಾದ್ರೂ ತೋಚಿದ್ರೆ, ಈಗ ತೋಚ್ತಾ ಇಲ್ಲ, ನೀನೇ ಕುಡಿ. ಹೌದು, ನೀನು ಎಣ್ಣೆ ಹೊಡೆದ್ರೇನೆ ಮೂಡ್ ಬರತ್ತಾ?
ಗೊತ್ತಿಲ್ಲ, ಆದರೆ ಗುಂಡು ಹಾಕಿದ್ರೇ ಏನಾದರೂ ಮಾಡಬೇಕು ಅನ್ಸುತ್ತೆ. ಇಲ್ಲ ಅಂದರೆ ಮನ್ಸಲ್ಲಿ ಏನೇನೋ ಆಗುತ್ತೆ.
ಏನು ಯೋಚಿಸ್ತಾ ಇದೆ?
ನನ್ನ ಹೆಂಡ್ತಿ ಹೇಳೋದೆಲ್ಲ.
ನಿನ್ ಹೆಂಡತಿ ಹಾಗೇನು ಹೇಳಿದ್ಲಯ್ಯ?
ಹ್ಞೂ ನನ್ನ ವೇಸ್ಟ್ ಅಂತಂದ್ಬಿಟ್ಲು, ಯಾವ ಕೆಲ್ಸಕ್ಕೂ ಬರೋಲ್ವಂತೆ.
ಯಾವುದಕ್ಕೂ ಅಂದರೆ?
ಆ ಅದರಲ್ಲೂ ನಾನು ಎಷ್ಟು ಮಾಡಿದ್ರು ವ್ಯಂಗ್ಯವಾಗಿ ಅಷ್ಟೇನಾ ಅಂತಾಳೆ.
ಹ್ಞೂ ಹ್ಞೂ
ಅವಳ ನೆನ್ಸ್ಕೊಂಡ್ರೆ ಕೋಪನೇ ಬರುತ್ತೆ. ಅವಳು ಹೇಳ್ದಂಗೆಲ್ಲ ಮಾಡ್ತಾನೇ ಇದ್ದೀನಿ, ಆದರೂ ವ್ಯಂಗ್ಯವಾಗಿ ಅಷ್ಟೇನಾ. ಹ್ಞೂ ಇಲ್ಲಿ ನೋಡು, ಇಲ್ಲಿ ನೋಡು, ನಗಬೇಡ. ನಾನು ಎಷ್ಟು ಅಪ್ಸೆಟ್ ಗೊತ್ತಾ? ನೀನು ಹೇಳು, ನಾನು ನಿನ್ನ ಹತ್ರ ಎಷ್ಟು ವರ್ಷದಿಂದ ಬಂದು ಹೋಗ್ತಾ ಇದ್ದೀನಿ.
ಹ್ಮ್.
ಹಾಂ.